ನಮಸ್ತೆ boss, welcome to News With ನನ್ನ Voice. ಸ್ನೇಹಿತರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ. ಮನೆ ಮನೆಗಳಲ್ಲಿ ಹೆಂಗಸರು ಲಕ್ಷ್ಮಿಯನ್ನು ಪೂಜಿಸಿ ಸುಖ ಸಮೃದ್ಧಿ ಬೇಡುವ ವಿಶೇಷ ದಿನ. ಆದರೆ ಇದೇ ಸಮಯದಲ್ಲಿ LakshmiHebbalkar ಅವರು ಗೃಹಲಕ್ಷ್ಮಿ ಹಣವನ್ನು ಬಿಡುಗಡೆ ಮಾಡಿದ್ದಿದ್ದರೆ ಎಷ್ಟು ಸಹಕಾರಿಯಾಗುತ್ತಿತ್ತು. 4 ತಿಂಗಳು ಕಳೆದರೂ ಹಣ ಬರದೆ ಮಹಿಳೆಯರು ತೀವ್ರ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಹಬ್ಬಕ್ಕೆ ಅವಶ್ಯಕವಿರುವ ಪ್ರತಿಯೊಂದು ವಸ್ತುವಿನ ಬೆಲೆ ಗಗನ ಮುಟ್ಟಿದೆ. ಅಕ್ಕಿ, ಬೇಳೆ, ಎಣ್ಣೆ, ಹೂವು ಎಲ್ಲದರ ಬೆಲೆ ಏರಿಕೆಯಾಗಿ ಸಾಮಾನ್ಯ ಮಹಿಳೆಯ ಬದುಕು ಕಷ್ಟದಲ್ಲಿದೆ. ಸರ್ಕಾರ ನೀಡುವ ಗೃಹಲಕ್ಷ್ಮಿಯ ಹಣವೇ ನಮ್ಮ ಬಲ. ಆಗಸ್ಟ್ ತಿಂಗಳು ಬಂದರೂ 21 ಮತ್ತು 22ನೇ ಗೃಹಲಕ್ಷ್ಮಿ ಕಂತುಗಳು ಯಾವಾಗ ಬಿಡುಗಡೆ ಮಾಡ್ತೀರಾ? ಜೂನ್ ತಿಂಗಳಲ್ಲೇ ಸಚಿವೆ LakshmiHebbalkar ಹೇಳಿದರು, ಏಪ್ರಿಲ್ ತಿಂಗಳ ಹಣ ಬಿಡುಗಡೆಯಾಗುತ್ತೆ ಅಂತ. ಆದರೆ ಇನ್ನೂ ಹಲವರಿಗೆ ಬಿಡುಗಡೆಯಾಗಿಲ್ಲ. ಫೈನಾನ್ಷಿಯಲ್ ಇಯರ್ ಎಂಡ್ ಕ್ಲೋಸಿಂಗ್ ಕೆಲಸದ ಕಾರಣ ಏಪ್ರಿಲ್ ಕಂತು ಲೇಟ್ ಆಯಿತು, ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂದರು. ಶೀಘ್ರ ಅಂದರೆ ಎಷ್ಟು ದಿನ? ಜೂನ್, ಜುಲೈ, ಈಗ ಆಗಸ್ಟ್ 10ನೇ ದಿನ. ಮಹಿಳೆಯರು ತೀವ್ರ ನಿರೀಕ್ಷೆಯಲ್ಲಿದ್ದಾರೆ. ಹಲವಾರು ಕಮೆಂಟ್ಗಳು ಬರ್ತಾ ಇದ್ದಾವೆ, ಇನ್ನೂ ನಮಗೆ ಹಣ ಸಿಕ್ಕಿಲ್ಲ ಎಂದು. ಅದನ್ನು ನೋಡಿದಾಗ ನಿಜವಾಗಲೂ ನೋವಾಗುತ್ತೆ. ಸಣ್ಣ ಸಹಾಯವಾದರೂ ಸದ್ಯಕ್ಕೆ ಆಗಲೇಬೇಕು, 2000 ಆದರೂ ಬೇಗ ಸಿಗಬೇಕು ಅನ್ನೋದು ಹಲವು ಮಹಿಳೆಯರ ಆಸೆ. ಆದರೆ ಸರ್ಕಾರದ ಬಳಿ ಇದಕ್ಕೆ ಉತ್ತರ ಇಲ್ಲ ಅಂತ ಕಾಣ್ತಾ ಇದೆ. ಏಪ್ರಿಲ್, ಮೇ, ಜೂನ್, ಜುಲೈ ಒಟ್ಟು 4 ಕಂತುಗಳು ಯಾವಾಗ ಬಿಡುಗಡೆ? ಯಾಕೆ ಕೆಲವು ಜನರಿಗೆ ಮಾತ್ರ ಹಣ ಬರುತ್ತಿದೆ? ಗೃಹಲಕ್ಷ್ಮಿ ಯೋಜನೆ ಇರುತ್ತಾ ಇರಲ್ವಾ? ಎಲ್ಲ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡಬೇಕು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ನೋಡಿ ಪ್ರತಿಕ್ರಿಯಿಸಿ. ನಿಮ್ಮ ಪ್ರತಿಕ್ರಿಯೆ ಬಹಳ ಮುಖ್ಯ. ಅದನ್ನು ಸರ್ಕಾರ ಗಮನಿಸಲಿ. News With ನನ್ನ Voice ಜೊತೆ ಕೈ ಜೋಡಿಸಿ. ಇದರಿಂದ ಹಲವು ಬಡ ಮಹಿಳೆಯರಿಗೆ ಸಹಾಯವಾಗಬಹುದು. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದ್ದಲ್ಲಿ ದಯವಿಟ್ಟು ನನ್ನ ವಿಡಿಯೋಗೆ ಲೈಕ್ ಮಾಡಿ ಹಾಗೂ News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಇದು ನಿಮ್ಮ ಧ್ವನಿ, News With ನನ್ನ Voice.